ನೋಡಿ, ಇದು ಎಂತ ಅಂತ ಗೊತ್ತುಂಟಾ? ಉದ್ದ ಉದ್ದದ್ದು. ಇದೊಂದು ಅಡುಗೆ ಮಾಡುವ ಇವತ್ತು. ಎಂತ ಅಂತ ಹೇಳ್ತೇನೆ ನಿಮಗೆ. ಈ ರೀತಿ ಉಂಟು. ಇದಕ್ಕಿಂತ ಕೂಡ ಉದ್ದ ಆಗ್ತದೆ. ನಾವು ಬೇಗ ತೆಗ್ದದ್ದು. ನೋಡಿ, ಇದು ಬದನೆಕಾಯಿ ಗಿಡ. ನೋಡಿ, ಈ ರೀತಿ ಇರ್ತದೆ ಗಿಡ. ನಾವು ಬದನೆಕಾಯಿ ನೋಡಿದೆ ನೋಡಿ, ವೈಟ್ ಬದನೆಕಾಯಿ ಎಲ್ಲ ನೋಡ್ತೇವೆ, ಹಸಿರು ಎಲ್ಲ, ಅದೇ ರೀತಿ ಇರ್ತದೆ ಈ ಬದನೆಕಾಯಿ ಗಿಡ ಕೂಡ. ನೋಡಿ, ಸ್ವಲ್ಪ ಗಾಂಧಾರಿ ಮೆಣಸು ಬೇಕು. ಕಾಯಿ ಮೆಣಸು ಕೂಡ ಆಗ್ತದೆ. ಈ ಗಾಂಧಾರಿ ಮೆಣಸು ನಮ್ಮ ತೋಟದಲ್ಲಿ ಉಂಟು, ಅದನ್ನೇ ತಗೊಂಡು ಹೋಗುವ. ನೋಡಿ, ಅಲ್ಲಿ ಕಾಣ್ತಾ ಉಂಟಾ? ನೋಡಿ, ಇಲ್ಲಿ ಗಾಂಧಾರಿ ಮೆಣಸು ಚಿಕ್ಕ ಚಿಕ್ಕದು, ಭಯಂಕರ ಖಾರ ಉಂಟು ಇದು. ನೋಡಿ, ಚಿಕ್ಕದು ಗಾಂಧಾರಿ ಮೆಣಸು ಆದ್ರೂ ಕೂಡ ತುಂಬಾ ಖಾರ ಉಂಟು, ಸ್ವಲ್ಪ ಸಾಕಾಗ್ತದೆ. ಈ ರೀತಿ ಬದನೆಕಾಯಿ ಇರ್ತದೆ. ಇನ್ನು ಕೂಡ ಸ್ವಲ್ಪ ದೊಡ್ಡದಾಗ್ತದೆ. ನಾವು ಸ್ವಲ್ಪ ಬೇಗ ತೆಗ್ದದ್ದು. ಬೇಗ ತುಂಡು ಮಾಡುವ. ಇದನ್ನು ಸಿಪ್ಪೆ ಅಂತ ತೆಗಿಲಿಕ್ಕಿಲ್ಲ, ಯಾವ ಶೇಪಲ್ಲಿ ಕೂಡ ತುಂಡು ಮಾಡ್ಬೋದು. ಈ ಬದನೆಕಾಯಲ್ಲಿ ಹುಳ ಎಲ್ಲ ಇರುವುದಿಲ್ಲ. ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ತುಂಡು ಮಾಡಿದರೆ ಆಯಿತು. ಈ ರೀತಿ ಈ ಬದನೆಕಾಯನ್ನು ತುಂಡು ಮಾಡಿದ ತಕ್ಷಣ ನೀರಲ್ಲಿ ಹಾಕುವ, ಇಲ್ಲದ್ರೆ ಕಪ್ಪು ಆಗ್ತದೆ. ನಾವು ಡೈಲಿ ಬದನೆಕಾಯಿ ಪದಾರ್ಥ ಮಾಡ್ತೇವೆ, ಅದೇ ರೀತಿ ಇದನ್ನು ಕೂಡ ನೀರಲ್ಲಿ ಹಾಕ್ಲಿಕ್ಕೆ ಉಂಟು. ಈಗ ಮೊದಲಿಗೆ ಒಂದು ಒಗ್ಗರಣೆ ರೆಡಿ ಮಾಡುವ. ಮಳೆ ಸಹ ಬರ್ತಾ ಉಂಟು. ಎಣ್ಣೆ ಸ್ವಲ್ಪ ಸಾಕು, ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ನಾನು 1 ಚಮಚ ಎಣ್ಣೆ ಹಾಕ್ತೇನೆ. ಇದು ತೆಂಗಿನ ಎಣ್ಣೆ, ನಿಮಗೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಸ್ವಲ್ಪ ಸಾಸಿವೆ ಹಾಕುವ. ಮೊದಲಿಗೆ ಒಗ್ಗರಣೆ ರೆಡಿ ಮಾಡಬೇಕು. ಒಂದು 4 ಸಲ ಬೆಳ್ಳುಳ್ಳಿ, ಸ್ವಲ್ಪ ಜಜ್ಜಿ ಹಾಕಿದ್ರೆ ಆಯಿತು. ಸ್ವಲ್ಪ ಕರಿಬೇವಿನ ಸೊಪ್ಪು, ಮತ್ತೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಇದನ್ನು ಕೂಡ ಹಾಕುವ ಒಟ್ಟಿಗೆ. ಈಗ ಸ್ವಲ್ಪ ಫ್ರೈ ಮಾಡುವ, ಸ್ವಲ್ಪ ಬಾಡಬೇಕು ಈರುಳ್ಳಿ ಮತ್ತು ಟೊಮೆಟೊ. ಗಾಂಧಾರಿ ಮೆಣಸು 5 ಹಾಕಿದ್ದೇನೆ, ನಿಮಗೆ ಹಸಿ ಮೆಣಸು ಕೂಡ ಹಾಕ್ಬೋದು. ಭಯಂಕರ ಖಾರ ಉಂಟು, ಅದಕ್ಕೆ 5 ಹಾಕಿದ್ದು. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಈಗಲೇ ಹಾಕುವ. ಸ್ವಲ್ಪ ಅರಿಶಿನ ಹುಡಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಮತ್ತೆ ಬೇಕಿದ್ರೆ ಮೆಣಸಿನ ಹುಡಿ ಕೂಡ ಹಾಕ್ಬೋದು, ನಾನು ಹಾಕುದಿಲ್ಲ. ಗಾಂಧಾರಿ ಮೆಣಸು ಹಾಕಿದ್ದೇನೆ, ಅದು ಸಾಕಾಗ್ತದೆ. ನೀರು ಹಾಕುದು ಬೇಡ.
ಈ ಬದನೆಕಾಯನ್ನು ಉಂಟಲ್ಲ, ಸ್ವಲ್ಪ ಚಿಕ್ಕದು ಕೂಡ ತುಂಡು ಮಾಡ್ಬೋದು. ನಾನಿಷ್ಟು ದೊಡ್ಡ ತುಂಡು ಮಾಡಿದ್ದೇನೆ. ಈ ಒಗ್ಗರಣೆ ಉಂಟಲ್ಲ, ಅದರಲ್ಲಿ ಫ್ರೈ ಮಾಡಿದರೆ ಆಯಿತು, ನೀರಿಗೆ ಹಾಕುದು ಬೇಡ. ಈಗ ಸ್ವಲ್ಪ ಹೊತ್ತು ಮುಚ್ಚಿಡುವ, ಒಂದು 5 ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಲಿ, ನೀರು ಹಾಕುದು ಬೇಡ. ಈಗ ಸ್ವಲ್ಪ ಡ್ರೈ ಆಗಿದೆ ನೋಡಿ, ಸ್ವಲ್ಪ ನೀರು ಹಾಕುವ. ಮತ್ತೆ ಜಾಸ್ತಿ ನೀರು ಹಾಕುದು ಬೇಡ, ಒಂದು ಕಾಲು ಗ್ಲಾಸ್ ಹಾಕು. ನೀರು ಹಾಕಿ ಸ್ವಲ್ಪ ಮುಚ್ಚಿಡುವ, 2-3 ನಿಮಿಷ ಸಾಕು. ಈ ರೀತಿ ಬೆಂದರೆ ಸಾಕು. ಅಷ್ಟು ದೊಡ್ಡ ತುಂಡು ಮಾಡಿದ್ದೇನೆ, ಆದರೂ ಕೂಡ ನೋಡಿ ಈಗ ಈ ರೀತಿ ಆಯಿತು, ಚಿಕ್ಕದಾಯಿತು. ಸ್ವಲ್ಪ ಉಪ್ಪು ಕಡಿಮೆ ಆದರೆ ಹಾಕಿದರೆ ಆಯಿತು. ನೋಡಿ, ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ. ಈಗ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಬದನೆಕಾಯಿ ಪದಾರ್ಥ ರೆಡಿ. ಎಲ್ಲಿಯಾದ್ರೂ ಬದನೆಕಾಯಿ ನಿಮಗೆ ಸಿಕ್ಕಿದ್ರೆ ಇದೇ ರೀತಿ ನೀವು ಸಹ ಮಾಡಿ ನೋಡಿ. ಅಂದರೆ ಯಾವ ಬದನೆಕಾಯಿ ಕೂಡ ಆಗ್ತದೆ ನಿಮಗೆ. ಇದು ನಮ್ಮದು ಮತ್ತೆ ಉದ್ದ ಉದ್ದ ಬದನೆಕಾಯಿ.